ಉತ್ಸವದ ಜೊತೆಗೆ ಲೋಕಲ್ ಆರ್ಟಿಸ್ಟಿಗೆ ನಾವು ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ.
ಸಾಂಸ್ಕೃತಿಕ.
ಸಾಂಸ್ಕೃತಿಕ ಕಾರ್ಯಕ್ರಮ.
ಈಗ ನಿನ್ನೆ ಲಕ್ಷ್ಮೀಕಾಂತ ಡಾಕ್ಟರ್ ಫೋನ್ ಮಾಡಿದ್ರು. ಅವರ ಮಗಳು ಒಂದು ಹಾಡು ಹಾಡ್ತಾರೆ, ಇದೊಂದು ಅವಕಾಶ ಯಾವ್ದಾದ್ರು ಒಂದು ಒಂದು ಹಾಡು ಆಯಿತಾ? ಯಾವತ್ತಂತ ನಿಮ್ಗೆ ಡೇಟ್ ಕೊಟ್ಟರೆ ನಾ ಅವ್ರಿಗೆ ಬರ್ಲಿಕ್ಕೆ ಹೇಳ್ತೀನಿ. ಸೇವಾ ಐತಿ. 5 ಗಂಟೆಗೆ, 5 ಗಂಟೆ ಅಂತ ಮಾಡಿದ್ರು. 5, 5:30 ಬರ್ತಾರೆ. ಈಗ ಹೌದು, 6:30ಗೆ ರಾತ್ರಿ ಆದಮೇಲೆ ಅಂಬಾರಿ ಆಗುತ್ತೆ. ಅವಾಗ ಲೈಟಿಂಗ್.
ಆಮೇಲೆ ಈ ಸ್ಟಾರ್ ಬ್ಲಾಸ್ಟರ್ ಬರೋರು, ಆಮೇಲೆ TVS
ಯಾವ್ಯಾವ ಯಾವ ಕಾರ್ಯಕ್ರಮಗಳು
ಹಾಕಿ ಮತ್ತು ಲೋಕಲ್ ಅದು ಸ್ವಲ್ಪ ಬೋರಿಂಗ್ ಆಗುತ್ತೆ ಅಂತೇಳಿ ಸ್ವಲ್ಪ ಸ್ಟ್ಯಾಂಡರ್ಡ್.
ಬೋರಿಂಗ್ ಆಗ್ಬಿಡುತ್ತೆ.
ಈ ಸಲ ಫಸ್ಟ್ ಟೈಮ್ ಸಿದ್ದಾಪುರದಲ್ಲಿ ಜುಗಲ್ಬಂದಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಓಹೋ.
ಇಂಡಿಯನ್ ಕ್ಲಾಸಿಕಲ್ ಮತ್ತು ವೆಸ್ಟರ್ನ್ ಅಂತ. ಒಂದು ಕಡೆ ಕ್ಲಾಸಿಕ್ ಇನ್ಸ್ಟ್ರೂಮೆಂಟ್ಸ್ಗಳಿರುತ್ತೆ, ಇನ್ನೊಂದು ಕಡೆ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಸ್ಗಳಿರುತ್ತೆ. ಅದಕ್ಕೆ ಕಾಂಪಿಟೇಷನ್ ಆಗಿ ಒಳ್ಳೆ ಒಂದು ಸ್ಟಾರ್ ಸಿಂಗರ್ ಮಧ್ಯದಲ್ಲಿ ಹಾಡ್ತಾ ಇರ್ತಾರೆ. ಅದೊಂದು ಕಾನ್ಸೆಪ್ಟನ್ನು ಮಾಡಿದ್ವಿ. ಆಮೇಲೆ ಇನ್ನೊಂದು ಜಾನಪದ ನೃತ್ಯೋತ್ಸವ ಅಂತೇಳಿ, ದೇವಿ ಅವತಾರಗಳು ಅಥವಾ ಯಾವುದಾದ್ರೂ ಒಂದು ದೇವರ ಕತೆ, ಅದನ್ನು ಒಂದು 10 ರಿಂದ 15 ನಿಮಿಷಕ್ಕೆ ಒಂದೊಂದು ಎಪಿಸೋಡನ್ನು ಕೊಡ್ತಾರೆ ಅವರು. ಅದು ಸಿಗಂದೂರಿನ ಒಂದು ಟೀಮ್ ಮಾಡ್ತಾ ಇದೆ. ಆ ಕಾರ್ಯಕ್ರಮವನ್ನು ಸಿಗಂದೂರು ಟೀಮ್ ಮಾಡ್ತಾ ಇದೆ. ಅದೊಂದು ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಅವ್ರು ಹೇಳಿದಾಗೆ ಸರ್ 14ನೇ ತಾರೀಕು ಮಾಡ್ತಾ ಇದ್ದೀವಿ.
ವೇದಿಕೆ ಪ್ರವೇಶ ಫಸ್ಟ್ ಟೈಮ್.
ಆಮೇಲೆ ಇನ್ನೊಂದು ಅವದಲ್ಲಿ ಟಾಪ್ ಒನ್ ಸಿಂಗರ್ ಅವರು ಕೂಡ 13ನೇ ತಾರೀಕಿಗೆ ಸಿದ್ದಾಪುರಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತೆ 10ನೇ ತಾರೀಕು ಪಾಲನ್ಕರ್ ಅಂತೇಳಿ ಅವರೊಂದು ಇದು ಏನಂತ ಹೇಳಿದ್ರೆ ನೃತ್ಯ ರೂಪಕ ಮತ್ತೆ ಈ ಅಯ್ಯಪ್ಪನ ಭಜನೆಗಳು ಇದು ಬರುತ್ತೆ. ಈ ಕಾನ್ಸೆಪ್ಟ್ ಬರುತ್ತೆ ಯಾವಾಗ? 10ನೇ ತಾರೀಕು. ಸೊ 10 ರಿಂದ 14ರ ತನಕನೂ ವೈವಿಧ್ಯಮಯ ಕಾರ್ಯಕ್ರಮ, ಒಂದಕ್ಕೊಂದು ಟಚ್ಚೇ ಇಲ್ಲ. 10:30 ಅಂದ್ರೆ ನಾವು ಟೈಮಿಂಗ್ ಕೊಟ್ಟಿರೋದು 7 ರಿಂದ 10:30. ಅದರ ಮಧ್ಯದಲ್ಲಿ ಲೋಕಲ್ ಆರ್ಟಿಸ್ಟ್ಗಳು ಅಥವಾ ಲೋಕಲ್ ಕಾರ್ಯಕ್ರಮಗಳು, ಭರತನಾಟ್ಯ, ಮಕ್ಕಳ ಕಾರ್ಯಕ್ರಮ, ಛದ್ಮವೇಷ, ಯಕ್ಷತರಂಗಿಣಿಯಿಂದ ಒಂದು ಯಕ್ಷರೂಪಕ, ಇದನ್ನೆಲ್ಲ ನಾವು ಆ ಕಾರ್ಯಕ್ರಮದಲ್ಲಿ ಒಂದೊಂದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಲೋಕಲ್ನವರಿಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಆ ಲೆಕ್ಕದಲ್ಲಿ.
ಈಗ ವೃತ್ತಿಪರಕ್ಕಿಂತ ಹುಡುಗರಿಗೆ, ಮಕ್ಕಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಮುಂದೆ ಮಕ್ಕಳು ಈಗ ಒಂದು ಗ್ರೇಟ್ ಆರ್ಟಿಸ್ಟನ್ನು ಕರ್ಕೊಬಂದು ಇಲ್ಲಿ ಮಾಡಿದ್ರಲ್ಲಿ ಅದು ಅರ್ಥ ಇಲ್ಲ, ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ನಮ್ಮ ಮಕ್ಕಳಿಗೆ ಆಗಬೇಕು, ಅದಕ್ಕೋಸ್ಕರ ವೇದಿಕೆ.